ಸ್ನೇಹಿತರೆ, ಎಲ್ಲರೂ ಹೆಂಗದೀರಿ? ಎಲ್ಲರೂ ಚೆನ್ನಾಗದೀರಿ ಅಂತ ನಾನು ಕೂಡ ಚೆನ್ನಾಗದೀನಿ. ಈ ವಿಡಿಯೋ ಬಂದು ಇದು ನೋಡಿ ಸ್ನೇಹಿತರೆ, ಬಟ್ಟೆ ಕೊರಿಯರ್ ಬಗ್ಗೆನೇ ಹಾಕಿ ಮಾತಾಡಿದ ಒಂದಿಟ್ಟು ಬಟ್ಟೆ ಯಾರು ಕೊರಿಯರ್ ಬರಾಕತ್ತಾವು. ಇವತ್ತೊಂದು ಕೊರಿಯರ್ ಆರ್ಡ್ರ್ ಬಂತ್ರಿ, ಅದಕ್ಕೆ ಅವ್ರು ರೇಟ್ ಕಮ್ಮಿ ಮಾಡ್ಯಾರ. ಶುದ್ಧ ರೇಷ್ಮೆ ಸೀರೆ 1600 ಹೇಳಿದ್ನಲ್ರಿ, ಅವ್ರು 1500ಕ್ಕೆ ಮುಗಿಸಿ ಎರಡು ಸೀರೆ ಸೇಲ್ ಆಗ್ಯಾವ್ರಿ. ಈಗ ಇನ್ನು ನಾಲ್ಕು ಸೀರೆ ಅದಾವು. ನಾಲ್ಕು ಸೀರೆ ಒಳಗೆ ನಿಮ್ಗೆ ಯಾವ್ದು ಬೇಕು ಸ್ಕ್ರೀನ್ಶಾಟ್ ಹೊಡೆದು ತೆಗೆದು ಕಳಿಸಿ ಮ್ಯಾಲೆ ಬರೋ ನಂಬರ್ಗೆ. ವಿಡಿಯೋ ಇಷ್ಟ ಇಷ್ಟ ಆದ್ರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊರಿ. ನಿಮಗೇನಾದರೂ ಮತ್ತು ಬಟ್ಟೆ ಬಗ್ಗೆ ಯಾವುದಾದ್ರೂ ಮಾಹಿತಿ ಬೇಕಾರೆ ಹೇಳಿ ಸ್ನೇಹಿತರೆ. ಲೆಹಂಗಾ ಆಗಿರ್ಬೋದು, ಮತ್ತು ಟಾಪ್ ಆಗಿರ್ಬೋದು, ಮತ್ತು ಚೂಡಿದಾರ, ನೈಟಿ ಆಗಿರ್ಬೋದು, ಪ್ರತಿಯೊಂದು ಹೆಣ್ಮಕ್ಳು ಏನು ಯೂಸ್ ಮಾಡೋ ಐಟಮ್ಸ್ ಆಗಿರ್ಬೋದು, ಬಟ್ಟೆಗಳು ಸಿಗ್ತಾವೆ ಸ್ನೇಹಿತರೆ. ಬಂದು ನೀವು ಕೂಡ ತೊಗೊಳ್ಳಿ. ತೊಗೊಂಡು ಎಷ್ಟು ಮಂದಿ ತೊಗೊಂಡು ನೋಡಿ, ಒಳ್ಳೆ ಒಳ್ಳೆ ಕ್ವಾಲಿಟಿ ಮಾಲ್ ಇರ್ತೈತೆ, ತೊಗೊಳ್ಳಿ ಸ್ನೇಹಿತರೆ. ಆಲ್ ಇಂಡಿಯಾನು ಫ್ರೀ ಶಿಪ್ಪಿಂಗ್ ಇರುತ್ತೆ ನೋಡಿ. ಶಿಪ್ಪಿಂಗ್ ಚಾರ್ಜ್ ಅನ್ನೋಕೆ ನಮ್ಮ ಕಡೆ ಇರುತ್ತೆ ಸ್ನೇಹಿತರೆ. ಯಾವ ಸೀರೆ ಬೇಕು ಸೆಲೆಕ್ಟ್ ಮಾಡಿ ಬನ್ನಿ ಸ್ನೇಹಿತರೆ, ನೋಡ್ಕೊಂಬನ್ನಿ ಹೋಗಿ. ವಿಡಿಯೋ ಏನು ಹೇಳ್ತಿಲ್ಲ ರೀ, ವಿಡಿಯೋ ಎಲ್ಲಿ ಸ್ಕಿಪ್ ಮಾಡಬೇಡ. ವಿಡಿಯೋ ಕಮ್ಮಿ ವಿಡಿಯೋ ಐತೆ ನೋಡಿ, ಎಲ್ಲಿ ಸ್ಕಿಪ್ ಮಾಡಬೇಡ ಅಂತ ಹೇಳ್ತೀನಿ ಸ್ನೇಹಿತರೆ. ಬನ್ನಿ ತೋರಿಸ್ತೀನಿ ರೀ, ಯಾವ ಬೇಕು ನೋಡ್ಕೊಂಬನ್ನಿ ಸ್ನೇಹಿತರೆ. ನಿಮ್ಗೆ ನೋಡ್ಕೊಂಡು ಇಷ್ಟ ಆದ್ರೆ ಒಂದು ಸ್ಕ್ರೀನ್ಶಾಟ್ ಹೊಡೆದು ಕಳಿಸಿ ಸ್ನೇಹಿತರೆ. ಯಾವುದು ಕಳಿಸ್ತೀವಿ ನೋಡಿ. ಒಂದು 1600 ರೂಪಾಯಿದ ರೇಟ್ 1500 ರೂಪಾಯಿ ಆಗೈತೆ ನೋಡಿ ಈಗ. ಸಿಸ್ಟರ್ ಮುಗ್ಸ್ಯಾರಿ, ಯೂಟ್ಯೂಬ್ ಸಬ್ಸ್ಕ್ರೈಬರು ಅವ್ರು ಸೀರೆ ತೊಗೊಂಡಾರ ಇವತ್ತು ಮುಗಿಸಿ. ಅದೇ ರೇಟ ನಿಮಗೂ ಆದ್ರೆ ಆತು ಅಂತೇಳಿ ವಿಡಿಯೋ ಮಾಡಿ ನೋಡಿ. ಶುದ್ಧ ರೇಷ್ಮೆ ರೀ ಸೀರೆ ಮಾತ್ರ, ಕ್ವಾಲಿಟಿ ಮಾತ್ರ ಚೆನ್ನಾಗಿದೆ. ಆಲ್ ಇಂಡಿಯಾನು ಫ್ರೀ ಶಿಪ್ಪಿಂಗ್ ರೀ. ಮತ್ತು ಈ ಮೊಬೈಲ್ ಏನು ಸ್ಕ್ರೀನ್ಶಾಟ್ ಹೊಡೆದು ಕಳಿಸಿ, ವಾಟ್ಸಪ್ ನಂಬರ್ ಐತೆ ನೋಡಿ, ಆ ನಂಬರ್ ಕಳಿಸಿ. ಎಷ್ಟು ಮಂದಿ ತೊಗೊಂಡು ಸಪೋರ್ಟ್ ಮಾಡೀರಿ. ಏನಾದರೂ ನಿಮ್ಮ ಕೈಲಿ ಹೆಲ್ಪ್ ಮಾಡಂಗಿದ್ರೆ ಈ ಥರ ಹೆಲ್ಪ್ ಮಾಡಿ ಸ್ನೇಹಿತರೆ. ಶ್ರಾವಣಿ ಶ್ರವಣ್ ಕುಮಾರ್ಗೂ ನಮ್ಮ ಸಬ್ಸ್ಕ್ರೈಬರು ಕಂಡಪಟ್ಟಿ ಹೆಲ್ಪ್ ಮಾಡ್ಯಾರ. ಎಲ್ಲರಿಗೂ ಒಂದು thanks ಹೇಳಕ್ಕೆ ಇಷ್ಟಪಡ್ತೀನಿ ನೋಡಿ. ಬನ್ನಿ ಸ್ನೇಹಿತರೆ, ವಿಡಿಯೋ ನೋಡ್ಕೊಂಬನ್ನಿ ಹೋಗಿ. ಸಿಗಲ್ರಿ ಇಂಥ ಕ್ವಾಲಿಟಿ ಮಾಲ್ ಒಳ್ಳೆ, ಹಿಂಗಾಗಿ ನಾವೊಂದು ತೊಗೊಂಬಿಟ್ಟು ನೋಡಿ. ನೋಡಿ ಸ್ನೇಹಿತರೆ, ಇದು ಪಿಂಕ್ ಕಲರ್ ರೀ, ಮಸ್ತ್ ಕ್ವಾಲಿಟಿ ಮಾತ್ರ ಮತ್ತಾಗ ರೇಷ್ಮೆ ನೋಡಿ, ಶುದ್ಧ ರೇಷ್ಮೆನೇ ಐತಲ್ರಿ. ಬಾಕ್ಸಿ ಮ್ಯಾಗ ಶುದ್ಧ ರೇಷ್ಮೆ ಮತ್ತು ರೇಷ್ಮೆ ಸೀರೆಗಳಂತೂ ಐತೆ ನೋಡಿ ಸ್ನೇಹಿತರೆ. ಯಾರಿಗಾದ್ರೂ ಬೇಕಾದ್ರೆ ತಗೋರಿ. 1500 ರೂಪಾಯಿಗೆ ನಮ್ಮ ಸಿಸ್ಟರ್ ಮುಗ್ಸ್ಯಾರ ನೋಡಿ. ಅವರಿಗೋಸ್ಕರ ನಿಮಗೂ ಕೂಡ 1500 ರೂಪಾಯಿ ಕೊಡ್ತೀನಿ ಎಲ್ಲರಿಗೂ. ಇನ್ನೂ ಮೂರೇ ಪೀಸ್ ಉಳ್ದಾವ ನೋಡಿ ಇವು. ನಾ ಭಾಳ ವಿಡಿಯೋದಾಗ ತೋರಿಸಿಲ್ಲ, ಸೇಲ್ ಆಗ್ಯಾವ್ರಿ ಇವು. ಆದ್ರೆ ಸೇಲ್ ಆತಾವ್ರಿ, ಯಾಕಂದ್ರೆ ಕ್ವಾಲಿಟಿ ಮಾತ್ರ ಮಸ್ತ್ ಐತೆ ನೋಡಿ. ಕ್ವಾಲಿಟಿ ಮಾತ್ರ ಮಾತಾಡಂಗಿಲ್ಲ ರೀ, ಬಿರುಸು ಅನ್ನೋದಿಲ್ಲ ರೀ, ಮೆತ್ತಗೆ ರೇಷ್ಮೆ ನೋಡಿ ಸ್ನೇಹಿತರೆ. ಬನ್ನಿ, ಇದೊಂದು ಇದು ನೋಡಿ. ನೋಡಿ ಸ್ನೇಹಿತರೆ, ಇದನ್ನ ತೊಗೋಬೇಕಂತ ಮಾಡೀನಿ ರೀ. ಇದು ನೀಲಿ ಕಪ್ ನೀಲಿ ಆಗುತ್ತೆ, ನಾನು ಕರ್ಗ ಅದು ಕರ್ಗ ಎದ್ದು ಕಾಣುತ್ತೋ ಇಲ್ಲ ಅಂತ ತೋರ್ಸಕತ್ತಿ ನೋಡಿ ಸ್ನೇಹಿತರೆ. ನೀವು ಬೇಕಾದ್ರೆ ತೊಗೋರಿ. ನಾ ಲಾಸ್ಟ್ ಉಳಿತಂದ್ರೆ ಈ ಕಲರ್ ತೊಗೋಬೇಕಂತ ಮಾಡೀನಿ ರೀ. ಈ ಕಲರ್ ಒಂದು ಇಲ್ಲ ಸೀರೆ ನನಗೆ. ನೋಡೋಣ, ಈ ಕಲರ್ ತೊಗೊಂಡ್ರಾತು. ಇವು ನಾಲ್ಕು ಪೀಸ್ ಆಗ್ಯಾವ ನೋಡಿ ಸ್ನೇಹಿತರೆ. ಯಾರಿಗಾದರೂ ಬೇಕಾರ ಜಲ್ದಿ ಸ್ಕ್ರೀನ್ಶಾಟ್ ಹೊಡೆದು ಹಾಕಿ ನೋಡಿ ಸ್ನೇಹಿತರೆ. ಹೊಸ ಕಲೆಕ್ಷನ್ ಅದ ನೋಡಿ ಇವು. ಸೀರೆ ಮಾತ್ರ ಕ್ವಾಲಿಟಿ ನೋಡಿ ಸ್ನೇಹಿತರೆ. ಅವ್ರ ಸಿಸ್ಟರ್ ಮುಗಿಸಿ ಇವಾಗ ಎರಡು ಕೊರಿಯರ್ ಹೋಗ್ಯಾವ ಇವು. ಆರು ಸೀರಿದ್ದು ಎರಡು ಹೋಗ್ಯಾವ ರೀ. ಕ್ವಾಲಿಟಿ ಮಾತ್ರ ಸೂಪರ್ ಅದ ನೋಡಿ ಸ್ನೇಹಿತರೆ. ಬೇಕಾದ್ರೆ ತಗೋರಿ, 1500 ರೂಪಾಯಿ ನೋಡಿ.
ನೋಡಿ ಇಲ್ಲಿ 16,500 ಹೇಳಿದ್ದೀನಿ ರೀ ನಾನು. ಅವ್ರ ಸಿಸ್ಟರ್ ಮುಗ್ಸ್ಯಾರ ಅಂದ್ಮ್ಯಾಗ ನಾನು ಕೊರಿಯರನ್ನ ಕೈಲಿ ಹಾಕೋದು ಬರುತ್ತೆ ನೋಡಿ. ಲಾಭ ಏನು ಭಾಳ ಉಳಿಯಲ್ಲ ಸ್ನೇಹಿತರೆ, ಇದ್ರಾಗ ಲಾಭ ಭಾಳ ಉಳ್ಸ್ಕೊಂಡು ನೋಡಿ. ಆ ಸಿಸ್ಟರ್ ಇಲ್ಲಿ ಕೊಡ್ರಿ ಬರ್ತಾ ಅಂದರು, ಕೊಟ್ಟೀನಿ ತಗೋರಿ ಸ್ನೇಹಿತರೆ ನೀವು ಕೂಡ. ಅದಕ್ಕೆ ನಿಮಗೂ ಹೇಳಿದ್ರೆ ಆಯ್ತು ಅಂತ ವಿಡಿಯೋ ಮಾಡಾಕತ್ತೀನಿ ನೋಡಿ. ಸೀರೆ ಯಾವ್ದು ಪಿಂಕ್ ಐತೆ ನೋಡಿ, ಇದು ಕಪ್ಪು ಹಸಿರ, ಇದು ನೀಲಿ ಕಲರ್ ಬೆಳ್ಳಗಿದ್ರೆ ಮಾತ್ರ ಮಸ್ತ್ ಕಾಣತ್ತೆ ನೋಡಿ. ನೀಲಿ ಕಲರ, ಕಪ್ಪು ಹಸಿರ, ಪಿಂಕ, ಇದು ಕಲರ್, ಇದು ಒಂಥರ ಮದ್ವೆ ಸೀರೆ ಕಲರ್ ಐತೆ ನೋಡಿ ಸ್ನೇಹಿತರೆ. ಯಾವ್ದಾರ ಸೀರೆ ಬೇಕಾರೆ ಜಲ್ದಿ ಸ್ಕ್ರೀನ್ಶಾಟ್ ಹೊಡೆದು ಕಳಿಸಿ ಸ್ನೇಹಿತರೆ. ನೋಡಿ ಆ ಥರ ಇದೆ ನೋಡಿ, ಇಲ್ಲೇ ಮಸ್ತ್ ಐತ್ರಿ. ಇದನ್ನು ಚಂದ ಕ್ವಾಲಿಟಿ ಮಾತ್ರ ಮಸ್ತ್ ಐತೆ ನೋಡಿ ಸ್ನೇಹಿತರೆ. ಸೇಮ್ ಮದ್ವೆ ಸೀರೆ ನೋಡಿ, ಮದ್ವೆ ಸೀರೆ ಇದ್ದ ನೋಡಿ. ಅಮೌಂಟನ್ನು ಭಾಳ ಇಲ್ಲ, ಬರೀ 1500 ರೂಪಾಯಿ ಒಳಗೆ ಸೀರೆ ಲುಕ್ ಭಾರಿ ಅದಾವೆ ರೀ. ಬೇಕಾದ್ರೆ ಒಮ್ಮೆ ತೊಗೊಂಡು ನೋಡಿ, ನಿಮಗೆ ಕೂಡ ಗೊತ್ತಾಗುತ್ತೆ. ಸೇಮ್ ಎಲ್ಲ ಹಿಂಗೆ ನೋಡಿ ಸ್ನೇಹಿತರೆ, ಇದನ್ನು ತೋರಿಸ್ತೀನಿ. ಸೇಮ್ ಅದು ನೀಲಿನ ಹಂಗೆ ಐತೆ ನೋಡಿ, ಸೇಮ್ ಕಲರ್ ಮಾತ್ರ ಮಸ್ತ್. ಇದು ಒಂದು ಗೋಲ್ಡನ್ ಕಲರ, ಒಂದು ಇದ್ರದ್ದು ನೋಡಿ, ದಡಿಗೆ ಏನು ಕಲರ್ ಬಂತಲ್ಲ ಅದು ಕೊಟ್ಟಿರ್ತಾರೆ ನೋಡಿ ಸ್ನೇಹಿತರೆ. ಇದು ಹಸಿರು ಬಂತೈತಿ, ಹಸಿರು ಕೊಟ್ಟರು ನೋಡಿ. ಇದು ನೀಲಿ ಬಂದೈತಿ, ಇದು ಬಂದೈತಿ, ಇದು ಕೊಟ್ಟರು ನೋಡಿ. ಇಲ್ಲಿ ಚಂದ ಅದಾವ ರೀ, ಹೂವನು ಚಂದ ಅದಾವು. ಮತ್ತು ಇದು ಏನಂತ ಎಂಬ್ರಾಯ್ಡಿಂಗ್ ವರ್ಕ್ ಮಾಡಿಸ್ಬೋದು ನೋಡಿ. ಜಂಪರ, ಪ್ಲೇನ್ ಜಂಪರ, ಸಣ್ಣ ಚಿಕ್ಕಿ ಹೂವು ಬಂದವ್ರಿ. ಸಣ್ಣ ಸಿಂಪಲ್ಲಾಗಿ ಎಂಬ್ರಾಯ್ಡಿಂಗ್ ವರ್ಕ್ ಮಾಡಿಸ್ಬೋದು ರೀ ಸೀರೆಗಳಿಗೆ. ಹಂಗೆ ಶುದ್ಧ ರೇಷ್ಮೆ ಅಲ್ರಿ, ಶುದ್ಧ ರೇಷ್ಮೆ ಸೀರೆಗಳು ಬ್ಯಾರೆ ಚಲೋ ಸೀರೆಗಳಿಗೆ ಎಂಬ್ರಾಯ್ಡಿಂಗ್ ವರ್ಕ್ ಮಾಡ್ಸಿರ್ತಲ್ಲ, ಸಣ್ಣ ಮಾಡಿಸ್ಬೋದು ಬೇಕಾದ್ರೆ ನೋಡಿ. ಯಾವುದು ಮೋಸ ಇಲ್ಲ, ಕಟ್ಟುಕ ಇಲ್ಲ ನೋಡಿ. ಸೀರೆ ಇದು ಬಾಕ್ಸಿ ಮ್ಯಾಗ ಶುದ್ಧ ರೇಷ್ಮೆ, ಶುದ್ಧ ರೇಷ್ಮೆ ಇದು ಸೀರೆ, ರೇಷ್ಮೆ ಸೀರೆಗಳಂತ ಬಾಕ್ಸಿ ಮ್ಯಾಗ ಬಂದೈತೆ ನೋಡಿ ಸ್ನೇಹಿತರೆ. ಕಾಣ್ತಿರ್ಬೇಕಿಲ್ಲೇ ವಿಡಿಯೋದಾಗ ಹೆಂಗೆ ಕಾಣುತ್ತೋ ನೋಡಿ. ತಗೋರಿ ಅಂಡ್ರೆಸ್ ಸ ನೋಡಿ ಇಲ್ಲಿ ಹೆಂಗೆ ಬರ್ದ ನೋಡಿ, ಗ್ಯಾರಂಟಿ ಐತೆ ನೋಡಿ. ಇದ್ರ ಮ್ಯಾಗ ಬಾಕ್ಸಿ ಮ್ಯಾಗನೇ ಐತೆ. ನಾನು ಇದೇ ನೋಡಿ ತಂದೀನಿ. ಯಾರ ಕ್ವಾಲಿಟಿನ ಹಂಗೆ ಅದ ಬಿಡಿ, ಬಾಕ್ಸ್ ಇದ್ದಂಗೆ ಕ್ವಾಲಿಟಿ ಅದಾವೆ. ಆ ಥರ ಬಾಕ್ಸ್ ನೋಡೋಕೆ ಯಾರಿಗಾದ್ರೂ ಬೇಕಾರ ತಕ್ಷಣ ಸ್ಕ್ರೀನ್ಶಾಟ್ ಹೊಡೆದು ಕಳಿಸಿ. ನಿಮಗೆ 4 ಪೀಸ್ ಅದಾವ್ರಿ ಇದ್ರಾಗ. ಯಾರಿಗೆ ಬೇಕಾದ ತಕ್ಷಣ ಸ್ಕ್ರೀನ್ಶಾಟ್ ಹೊಡೆದು ಕಳಿಸಿ, ನಿಮ್ಮ ಕಟ್ ಕಳಿಸಿ ನೋಡಿ ಸ್ನೇಹಿತರೆ. ಆಲ್ ಇಂಡಿಯನ್ ಕೊರಿಯರ್ ಇರುತ್ತೆ, ಫ್ರೀ ಶಿಪ್ಪಿಂಗ್ ನೋಡಿ. ಆಲ್ ಇಂಡಿಯನ್ ಕೊರಿಯರ್, ಫ್ರೀ ಶಿಪ್ಪಿಂಗು. ಯಾವ್ದು ಇಷ್ಟ ಆಗುತ್ತೆ ನೋಡಿ. ಸೀರೆ ಮಾತ್ರ ಕ್ವಾಲಿಟಿ ಮಾತ್ರ ಮೆತ್ತಾಗ ನೋಡಿ, ಬಿರ್ಸು ಅನ್ನೋದಿಲ್ಲ ರೀ, ಮೆತ್ತಗೆ ರೇಷ್ಮೆ ನೋಡಿ ಸ್ನೇಹಿತರೆ. ರೇಷ್ಮೆ ಅಂತ ಮತ್ತು ಅದು ಬಾಕ್ಸಿ ಮ್ಯಾಗ ಶುದ್ಧ ರೇಷ್ಮೆ ಅಂತ ಐತ್ರಿ. ಮತ್ತು ಸೀರೆಗಳು ಹೆಂಗೆ ರೇಷ್ಮೆ ಇಲ್ಲ ಇರ್ತಾವೆ ನೋಡಿ ಸ್ನೇಹಿತರೆ. ಬನ್ನಿ ಇದೆಲ್ಲ ಕ್ಲೀನ್ ಮಾಡ್ಕೊಂಡು ಮತ್ತೆ ಸಿಗ್ತೀನಿ ರೀ. ಇವತ್ತು ಕತ್ಲೆ ಬಂದೈತೆ ನೋಡಿ, ಹಂಗೆ ಕಸ ಹುಡುಗಬೇಕು, ಎಲ್ಲ ಎತ್ತಿಡ್ತೀನಿ ರೀ ಮನೆ ಎಲ್ಲ. ಅವ್ರು ಕೊರಿಯರ್ ಮಾಡಿ ತೊಗೊಂಡ್ರಲ್ಲ, ಇವು ಯಾವ್ದಾರ ಒಂದು ಯಾವ ಆರ್ಡ್ರ್ ಕೊಟ್ರಿ ಅಂದ್ರೆ ಎಲ್ಪ್ ಆಗುತ್ತೆ ನೋಡಿ ಸ್ನೇಹಿತರೆ. ಮತ್ತು ಏನು ಲಂಗ ಬೇಕಾರೆ, ನೈಟಿ ಬೇಕಾರೆ ಕೇಳಿ, ನಿಮ್ಗೆ ಯಾವ ಥರ ಬಟ್ಟೆ ಬೇಕು ಕೇಳಿ, ಅದ್ರ ಬಗ್ಗೆ ವಿಡಿಯೋ ಮಾಡಿ ಹಾಕ್ತೀನಿ ನಾನು. ನಿಮ್ಗೆ ಯಾವ ಥರ ಬಟ್ಟೆ ಬೇಕಾಗುತ್ತೆ ಅದು ಕೇಳಿ ವಿಡಿಯೋ ಮಾಡಿ ಹಾಕಕ್ಕೆ ಹೆಲ್ಪ್ ಆಗುತ್ತೆ ನೋಡಿ. ಇವೆಲ್ಲ ಜಂಪರ್ಗಳು ರೀ, ಟಿಪ್ ಟಾಪ್ ಜಂಪರ್ಗಳು ಅದಾವು ಕೇಳಿ ಸ್ನೇಹಿತರೆ. ಬನ್ನಿ ಮತ್ತೆ ಸಿಗ್ತೀನಿ ನಿಮಗೆಲ್ಲ ಕ್ಲೀನ್ ಮಾಡಿ.
ನೋಡಿ ಸ್ನೇಹಿತರೆ, ಸೋಯಾ ರೆಸಿಪಿ ತೋರಿಸ್ತೀನಿ ಬನ್ನಿ ಇವಾಗ. ಸೋಯಾ ಎಣ್ಣೆ ಹಾಕಿ ನೋಡಿ, ನಾನು ಒಂದಿಷ್ಟು ಜಾಸ್ತಿನೇ ಹಾಕೀನಿ ರೀ, ಯಾಕಂದ್ರೆ ದೊಡ್ಡಮ್ಮಗೆ ಇಟ್ಟು ಕಳ್ಸಿದ್ರಾತಂತೇಳಿ ಜಾಸ್ತಿ ಎಣ್ಣೆ ಹಾಕಿ ನೋಡಿ ಸ್ನೇಹಿತರೆ. ರೆಸಿಪಿ ತೋರ್ಸಕ್ಕಲ್ರಿ, ಸ್ವಲ್ಪ ಜಾಸ್ತಿ ಮಾಡಿದರು ಯಾಕಂದ್ರೆ ಒಬ್ರೊಬ್ರ ಮನೆ ದಲ್ ಇರ್ತೈತೆ ನೋಡಿ, ಜಾಸ್ತಿ ಮಾಡೋಕೆ ಎಷ್ಟು ಹಾಕಬೇಕು ಅಂತೇಳಿ ಅನ್ಕೊತಿರ್ತಾರೆ, ಅದಕ್ಕೆ ಜಾಸ್ತಿ ಎಣ್ಣೆ ಹಾಕಿ ನೋಡಿ. ಬನ್ನಿ ಸ್ನೇಹಿತರೆ, ನೆನೀಲಿ ಮಸಾಲೆ ರೆಡಿ ಮಾಡೋಣ ಬನ್ನಿ. ನೋಡಿ ಸ್ನೇಹಿತರೆ, ಇದು ಒಗ್ಗರಣೆ ನೋಡಿ, ಟೊಮೊಟೊ ಹಣ್ಣು, ಕೊತ್ತಂಬರಿ, 2 ಮೆಣಸಿನ್ಕಾಯಿ, ಉಳ್ಳಾಗಡ್ಡಿ ಒಗ್ಗರಣೆಗೆ ಇದು. ಇಲ್ಲೇನೈತೆ ಕೊಬ್ಬರಿ ರೀ, ಇದು ಕೊಬ್ಬರಿ, ಉಳ್ಳಾಗಡ್ಡಿ, ಹಸಿಮೆಣ್ಸಿನ್ಕಾಯಿ ಹುರ್ಕೋಬೇಕ್ರಿ. ಸೋಯಾ ನೆನೆ ಹಾಕಿ ನೋಡಿ, ಇಲ್ಲೇ ನೆನಿಲ್ರಿ ಅವ್ರು ನೀರಾಗನೇ ಇದು ಹುರ್ಕೊಂಡು ಬರೋಣ ಬನ್ನಿ ಸ್ನೇಹಿತರೆ. ಒಂದು ಬಾಣಲಿ ಇಟ್ಟು ಕಾಯಕ್ಕೆ ಇಟ್ಕೇರಿ ಎಣ್ಣೆ ಹಾಕ್ಬೇಕು ಸ್ನೇಹಿತರೆ. ಇದಕ್ಕೆ ಒಂದಿಟ್ಟು ನೋಡಿ ಎಣ್ಣೆ ಹಾಕಿದೆ. ಎಣ್ಣೆ ಹಾಕಿಂದ ಕೊಬ್ಬರಿ ಹಾಕ್ಕೋಬೇಕ್ರಿ ಮೇನ್. ಇವನ್ನ ಎಣ್ಣೆ ಹುರಿಬೇಕ್ರಿ, ಕೊಬ್ಬರಿ ಉಳ್ಳಾಗಡ್ಡಿ ಎಲ್ಲ ಹುರಿದ್ರೆ ಟೇಸ್ಟ್ ಮಾತ್ರ ಚಿಕನ್ ಟೇಸ್ಟ್, ಚಿಕನ್ ತಿಂದಂಗೆ ಆಗುತ್ತೆ ನೋಡಿ. ಇದನ್ನು ತಿಂದ್ರೆ ಸೂಪರ್ ಟೇಸ್ಟ್ ಇರುತ್ತೆ ಸ್ನೇಹಿತರೆ, ಹಂಗೆ ಮಸ್ತ್ ಇರುತ್ತೆ ನೋಡಿ. ನೀವು ಕೂಡ ಮನೇಲಿ ಟ್ರೈ ಮಾಡಿ. ನೀವು ಮನೆಯಲ್ಲಿ ನಾ ಮಾಡೋ ರೀತಿ ಟ್ರೈ ಮಾಡಿ ಸ್ನೇಹಿತರೆ, ಹೆಂಗೆ ಬಂತು ಹೆಂಗಿಲ್ಲ ಅಂತ ಕಮೆಂಟ್ ಹಾಕೋ ಮರಿಬೇಡಿ. ಬನ್ನಿ, ಒಂದು ಸ್ವಲ್ಪ ಎಲ್ಲ ಕೆಂಪಗಾಗಬೇಕು ನೋಡಿ, ಬೆಳ್ಳಗದಲ್ಲ ಎಲ್ಲ ಕೊಬ್ಬರಿ ಕೆಂಪಗಾಗಬೇಕು, ಆ ಥರ ಹುರಿಬೇಕು. ಇನ್ನೊಂದು ಸ್ವಲ್ಪ ಕೆಂಪಗಾಗಬೇಕು ನೋಡಿ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ತೋರಿಸ್ತೀನಿ ನೋಡಿ ಸ್ನೇಹಿತರೆ. ಈ ಥರ ಕೆಂಪಗಾಗಬೇಕು ನೋಡಿ ಕೊಬ್ಬರಿ ಇವೆಲ್ಲ ಕೆಂಪಿಗೆ ನೋಡಿ. ಇವಾಗ ತೆಗಿಬೇಕ್ರಿ. ತೆಗೆದಕ್ಕೆ ರೀ ಮತ್ತೆ ಸಿಗ್ತೀನಿ ಸ್ನೇಹಿತರೆ ನಿಮಗೆ ಇವನ್ನ. ನೋಡಿ ಪ್ಲೇಟಿಗೆ ತಕ್ಕೊಂಡೆ, ಈ ಥರ ಕೆಂಪು ಹುರಿದು ಇವಾಗ ಉಳ್ಳಾಗಡ್ಡಿ ಹಾಕ್ಕೊಂಡು ನೋಡಿ, ಸ್ವಲ್ಪ ಉಳ್ಳಾಗಡ್ಡಿ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ಫ್ರೈ ಮಾಡಾಕತ್ತೀನಿ. ಇದು ಕೆಂಪಗಾಗಬೇಕು ನೋಡಿ, ಉಳ್ಳಾಗಡ್ಡಿ ಹಸಿಮೆಣ್ಸಿನ್ಕಾಯಿ ಕೆಂಪಗಾಗಬೇಕು. ಬೇಕಾದ್ರೆ ಒಂದು 4 ಏಲಕ್ಕಿ, ಒಂದು 4 ಕರಿಕಾಳು, ಚಕ್ಕಿ, ಅಜ್ವಾನ ಇದ್ರೆ ಹಾಕೋಬೋದ್ರಿ. ನಾನು ಕರಿಕಾಳು ಚಕ್ಕಿ ಚಕ್ಕಿ ಇಲ್ರಿ, ಕರಿಕಾಳು ಮೆಣಸು ಆಮೇಲೆ ಹಾಕ್ಕೋತೀನಿ ಸ್ನೇಹಿತರೆ. ಒಂದಿಷ್ಟು ಜೀರಿಗೆ ಮತ್ತು ನಿಮಗೆ ಮಸಾಲೆ ಐಟಮ್ಸ್ ಏನಿರುತ್ತೆ ನಿಮ್ಮ ಮನ್ಯಾಗ ಎಲ್ಲ ಹಾಕ್ಕೊಂಡು ಎಣ್ಣೆ ಕರ್ಕೋಬೇಕು ನೋಡಿ. ಟೇಸ್ಟ್ ಮಾತ್ರ ಭಾರಿ ಆಗುತ್ತೆ ಸ್ನೇಹಿತರೆ. ಇನ್ನೂ ಸ್ವಲ್ಪ ಕರಿಬೇಕು ನೋಡಿ, ಇದು ಒಂದು ಚೂರು ಕೆಂಪಗಾತಂದ್ರೆ ಮುಗೀತು ರೀ. ಈ ಎಲ್ಲ ಮಸಾಲೆ ಹುರ್ಕೊಂಡಿರ್ತೀವಲ್ಲ ರೀ ಎಣ್ಣೆಯಾಗ, ಅದು ಆರೋ ತನಕ ಬಿಡಬೇಕು ಸ್ನೇಹಿತರೆ. ಅದು ಆರಿಂದ ಆಮೇಲೆ ಮಿಕ್ಸಿ ಮಾಡ್ಕೋಬೇಕು ನೋಡಿ. ಬಿಸಿ ಇರಾಗ ಮಿಕ್ಸಿ ಮಾಡ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿರಲ್ಲ. ಸ್ವಲ್ಪ ಜೀರಿಗೆ ಹಾಕಿ ನೋಡಿ ಸ್ನೇಹಿತರೆ, ಜೀರಿಗೆ ಹಾಕೋರಿ. ನಾನು ಜೀರಿಗೆದ್ದು ಜೀರಿಗೆ ಹಾಕ್ಕೊಂಡೆ. ಆಮೇಲೆ ಎಣ್ಣೆಯಾಗ ಕರಿಕಾಳು ಮತ್ತು ಇದು ರೀ ಲವಂಗ ಹುರಿದ್ರಾತು ಅಂತ ಮಾಡೇನಿ ರೀ. ಕರಿಕಾಳು ಮನ್ಯಾಗ ಬೀಳ್ಬಾರ್ದಂತ ನೋಡಿ, ಮನ್ಯಾಗ ಬಿದ್ರೆ ಜಗಳ ಹತ್ತೈತಂತೆ ರೀ. ಗೊತ್ತಿಲ್ಲ ಸ್ನೇಹಿತರೆ, ಅಷ್ಟೊಂದು ಹಿರಿಯರು ಹೇಳ್ತಾರೆ, ಮನೆ ಒಳಗೆ ಈ ಕಾಳು ಬಿದ್ದರೆ ಕದನ ಅಂತ ನೋಡಿ. ನನಗೆ ಅದ್ರ ಬಗ್ಗೆ ಗೊತ್ತಿಲ್ಲ. ಬನ್ನಿ ಸ್ನೇಹಿತರೆ, ಹಿರಿಯರು ಹೇಳಿದ್ದೆ ಹೇಳ್ಬೇಕಾಗತ್ತೆ ನಿಮಗೆ ಕೂಡ.
ಅದು ಮೆಣಸು ಬಂತಲ್ರಿ, ಅದಕ್ಕೆ ಬಂತು ನೋಡಿ. ಈಗ ಒಂದು ಸ್ವಲ್ಪ ಇನ್ನೂ ಒಂಚೂರು ಕೆಂಪಗೆ ಮುಗೀತು ಸ್ನೇಹಿತರೆ. ಬನ್ನಿ ಇವಾಗ ನೋಡಿ, ಅವ್ನು ತಕ್ಕೊಂಡೆ, ಕೆಂಪಗಾಯ್ತು ತಕ್ಕೊಂಡೆ. ಇವಾಗ ಒಂದು ನಾಲ್ಕು ಮೆಣಸು, ನಾಲ್ಕು ಲವಂಗ ಹಾಕಿ ಹುರಿಯಾಕತ್ತೀವಿ ಸ್ನೇಹಿತರೆ. ಹುರಿದು ಅದನ್ನು ತಕ್ಕೊತೀನಿ ರೀ. ಅದಕ್ಕೇನ ತಕ್ಕೊಂಡು ಮಿಕ್ಸಿ ಮಾಡ್ಕೋತೀನಿ ರೀ ತಣ್ಣಗಿಂದ. ನೋಡಿ ಸ್ನೇಹಿತರೆ, ಎಲ್ಲ ರೆಡಿ ಆಯ್ತು, ತಣ್ಣಗಾಗೈತೆ. ಇವಾಗ ಮಿಕ್ಸಿ ಮಾಡ್ಕೊಂಬರಂಬರ್ರಿ. ನೋಡಿ ಸ್ನೇಹಿತರೆ, ಮಿಕ್ಸಿನೂ ಆತು. ಇಲ್ಲಿ ತಣ್ಣಗೆ ಹಾಕ್ಬಿಟ್ಟಿದ್ದೀನಿ ರೀ. ವಿಡಿಯೋ ಕ್ಲಿಪ್ಪಿಂಗ್ ತೊಗೊಂಡು ಅಲ್ಲಿ ನೋಡಿ, ಈ ಥರ ಮಿಕ್ಸಿ ಮಾಡ್ಕೊಂಬರ್ಬೇಕು ನೋಡಿ ಸ್ನೇಹಿತರೆ. ಇಲ್ಲಿ ಸೋಯಾಬೀನ್ ಹಾಕಿವಿ, ಇಲ್ಲಿ ಒಗ್ಗರಣೆ ಇಟ್ಟಿವಲ್ಲ, ಅದೇ ಎಣ್ಣೆ ಒಳಗೆ ಒಗ್ಗರಣೆ ಕೊಡಂಬನ್ನಿ. ಇದು ಹುಣ್ಸೆ ಹಣ್ಣು ಹಾಕಿದ್ದು ನೋಡಿ ಸ್ನೇಹಿತರೆ. ಹುಣ್ಸೆ ಹಣ್ಣು ಎಲ್ಲ ಏನೇನು ಬೇಕು ಮಸಾಲೆ ಐಟಮ್ಸ್ ತೊಗೊಂಡು ನೋಡಿ, ಮಸಾಲೆ ಡಬ್ಬಿ. ಬನ್ನಿ, ಎಣ್ಣೆ ಕಾಯಕ್ಕೆ ಇಡೋಣ ಬನ್ನಿ. ಇದನ್ನೇ ಇದು ಏನು ಕರ್ದಿರ್ತೀವಲ್ಲ ರೀ, ಅದೇ ಎಣ್ಣೆಗೆ ಪಾನ್ಯ ಕೊಡೋಣ ನೋಡಿ. ಟೇಸ್ಟ್ ಮಾತ್ರ ಮಸ್ತಾಗತ್ತೆ ಸ್ನೇಹಿತರೆ. ನೀವು ಒಮ್ಮೆ ಟ್ರೈ ಮಾಡಿ, ಇಷ್ಟ ಆಗುತ್ತೆ ನೋಡಿ ನಿಮಗೂ ಕೂಡ. ಈ ಥರ ಟ್ರೈ ಮಾಡಿ ಹೇಳಿ, ಅಕ್ಕ ಚೆನ್ನಾಗಿ ಬಂದಿತ್ತು, ಅಕ್ಕ ಚೆನ್ನಾಗಿ ಬಂದಿದ್ದಿಲ್ಲ ಅಂತೇಳಿ. ನನ್ನ ಮಕ್ಳು ಮಾತ್ರ ತುಂಬ ಇಷ್ಟಪಟ್ಟು ತಿಂತಾರೆ. ಬಿಸಿ ಚಪಾತಿ, ಬಿಸಿ ಅನ್ನ, ಬಿಸಿ ರೊಟ್ಟಿ ಕೂಡ ಕಾಂಬಿನೇಷನ್ ಸೂಪರ್ ಇರುತ್ತೆ ನೋಡಿ. ದೋಸೆ ಕೂಡ ಮಾಡಿದ್ದು ಮಾತ್ರ ಚೆನ್ನಾಗಿ ಮಸ್ತ್ ಟೇಸ್ಟ್ ಇರುತ್ತೆ ನೋಡಿ. ಮಸಾಲೆ ದೋಸೆ ಕೂಡ ಮಾತ್ರ ಸೂಪರ್ ನೋಡಿ. ಇದು ನಾನು ಭಾಳ ಹಂಗೆ ಮಾಡೋದು ರೀ, ಮಸಾಲೆ ದೋಸೆ ಕೂಡ ಮಾಡ್ತೀನಿ. ಇವಾಗ ಏನೋ ಭಾಳ ದಿನ ಆಗಿತ್ತು, ತಿನ್ನಂಗಾಗಿತ್ತು, ಮಾಡೇ ಇಲ್ಲ ಅಂತೇಳಿ ಮಾಡಾಕತ್ತೀನಿ ನೋಡಿ ಸ್ನೇಹಿತರೆ. ಬಿಸಿ ನೋಡಿ, ಎಣ್ಣೆ ಕಾದಿಂದ ಒಂದು ಎರಡು ಮೆಣ್ಸಿನ್ಕಾಯಿ ಏನು ಉಳಿಟ್ಟಿದ್ನಲ್ಲ ಹಾಕ್ಕೊಂಡು ಉಳ್ಳಾಗಡ್ಡಿ ಹಾಕ್ಕೊಳಕತ್ತೀನಿ ನೋಡಿ. ಚೆನ್ನಾಗಿ ಉಳ್ಳಾಗಡ್ಡಿ ಮೆಣ್ಸಿನ್ಕಾಯಿ ಫ್ರೈ ಮಾಡಬೇಕು ಸ್ನೇಹಿತರೆ. ಫ್ರೈ ಆಗಿಂದ ಆಮೇಲೆ ಟಮಾಟಿ ಹಣ್ಣು ಹಾಕ್ಕೋಬೇಕು ನೋಡಿ. ಇವಾಗ ಏನು ಹಾಕ್ಕೋಬೇಡಿ. ಉಳ್ಳಾಗಡ್ಡಿ ಹಸಿಮೆಣ್ಸಿನ್ಕಾಯಿ ಫ್ರೈ ಆಗಿಂದ ಒಂದಿಷ್ಟು ಕೊತ್ತಂಬರಿ ಇರ್ತಲ್ಲ, ಕರಿಬೇವು, ಕೊತ್ತಂಬರಿ. ನನ್ನ ತಾಕ ಕೊತ್ತಂಬರಿ ಅಷ್ಟೇ ಐತ್ರಿ, ಇನ್ನು ಕೊತ್ತಂಬರಿ ಅಷ್ಟೇ ಹಾಕೋತ ನೋಡಿ. ಇನ್ನೊಂದು ಸ್ವಲ್ಪ ಫ್ರೈ ಆಗ್ಬೇಕು ನೋಡಿ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಸ್ವಲ್ಪ ಹಸಿ ವಾಸನೆ ಹೋಗುತ್ತನ ಫ್ರೈ ಮಾಡಿ. ಹಸಿ ವಾಸನೆ ಇದ್ರೆ ಚೆನ್ನಾಗಿ ಬರಲ್ಲ ಟೇಸ್ಟು. ಸ್ವಲ್ಪ ಹಸಿ ವಾಸನೆ ಹೋಗ್ಬೇಕು ನೋಡಿ. ಇವಾಗೆಲ್ಲ ಹಸಿ ವಾಸನೆ ಹೋಗಿ ಒಂದು ಸ್ವಲ್ಪ ಕೆಂಪುನ ಆಯ್ತು ನೋಡಿ ಸ್ನೇಹಿತರೆ. ಅವಾಗ ಏನು ಮಾಡಿ, ಕೊತ್ತಂಬರಿ ಹಾಕೋರಿ. ಒಂದು ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡು ಟಮಾಟಿ ಹಾಕ್ಕೋಬೇಕು ನೋಡಿ ಸ್ನೇಹಿತರೆ. ಕೊತ್ತಂಬರಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ. ನಿಮ್ಮ ತಾಕ ಕರಿಬೇವು ಇತ್ತಂದ್ರೆ ಕರಿಬೇವು ಹಾಕೋರಿ, ಮತ್ತು ಮಸಾಲೆ ಎಲೆ ಇರ್ತವಲ್ಲ ಅದು ಹಾಕೋರಿ. ಟೇಸ್ಟ್ ಮಾತ್ರ ಸೂಪರ್ ಇರುತ್ತೆ ನೋಡಿ ಸ್ನೇಹಿತರೆ. ನಾವು ಎಷ್ಟು ಹೆಚ್ಚು ಹಾಕೋತೀವಿ ಅಷ್ಟು ಟೇಸ್ಟ್ ಚೆನ್ನಾಗಿರುತ್ತೆ. ನಾ ಅಜ್ವಾನ್ ಪುಡಿ ಅದು ಏನೂ ಇಲ್ಲರಿ ನನ್ನ ತಾಕ, ಇದ್ದಿದ್ರಾಗನೇ ಮಾಡೋದು ನೋಡಿ. ನಮ್ಮ ಹಳ್ಳಿ ಕಡೆ ಒಂದಿದ್ರು ಒಂದಿಲ್ಲಾರಂಗೆ ಇರ್ತೈತೆ ರೀ. ಟಮಾಟಿ ಹಾಕೋದು ನೋಡಿ. ಹಣ್ಣು ಹುಳಿ ಟಮಾಟೆ ಅದಾವೆ ರೀ, ಹಣ್ಣಾಗಿದ್ದು. ಅಲ್ಲಿ ನಮ್ಮ ಕರ್ಲ ತೆಗ್ದ್ನಲ್ರಿ, ಇವಾಗ ಎರಡು ಹಣ್ಣು ಭಾಳ ಆಗಿದ್ದು, ಈಗ ಹುಳಿ ಅದಾವ್ರಿ ಟಮಾಟಿ. ಮಸ್ತ್ ಆತಿರ್ಬೇಕು ನೋಡಿ. ಇದು ಗ್ರೇವಿ, ಸೋಯಾ ಗ್ರೇವಿ ಸೂಪರ್ ಆಗುತ್ತೆ ನೋಡಿ ಸ್ನೇಹಿತರೆ. ಇನ್ನು ಚೆನ್ನಾಗಿ ಮಿಕ್ಸ್ ಮಾಡಿ.
ಇವಾಗ ಏನು ಮಾಡ್ಬೇಕಂದ್ರೆ ಚೆನ್ನಾಗಿ ಕುದಿಬೇಕ್ರಿ ಇದು. ಕುದಿ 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 ಹೊತ್ನ್ಯಾಗ ಖಾರ, ಉಪ್ಪು, ಅರ್ಶಿನ ಪುಡಿ ಇವಾಗೇ ಹಾಕ್ಬೇಕು ನೋಡಿ. ಕುದಿ ಹೊತ್ನ್ಯಾಗನೇ ಹಾಕ್ಬೇಕು ರೀ. ಹಂಗಂತ ಚೆನ್ನಾಗಿ ಎಣ್ಣೆ ಬಿಡುತ್ತೆ ನೋಡಿ ಸ್ನೇಹಿತರೆ, ಹೆಂಗೆ ಕುದಿಯಾಕತ್ತೈತೆ ನೋಡಿ. ಬನ್ನಿ, ಇವಾಗ ನಿಮ್ಗೆ ಎಷ್ಟು ರುಚಿಗೆ ತಕ್ಕಷ್ಟು ಖಾರ, ನಿಮ್ಮ ಕಲರ್ ತಕ್ಕಷ್ಟು ಅರ್ಶಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ ಸ್ನೇಹಿತರೆ. ನಾನು ಅರ್ಧ ಸ್ಪೂನ್ ಅರ್ಧ ಸ್ಪೂನು 2 ಸ್ಪೂನ್ ಹಾಕೊಂಡು ನೋಡಿ. ಒಂದು ಚಿಟಿಕೆ ಒಟ್ಟು ಅರ್ಶಿನ ಹಾಕೋತ ನೋಡಿ ಸ್ನೇಹಿತರೆ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು. ಇನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ ಬನ್ನಿ. ಇವೆರಡು ಮಿಕ್ಸ್ ಅಲ್ರಿ, ಮಿಕ್ಸ್ ಆಗಿಂದ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಬಿಟ್ರೆ ಆತು ಸ್ನೇಹಿತರೆ. ನೋಡಿ, ಉಪ್ಪು ಹಾಕೋ ಇದು ಹುಂಚುಳಿ ಹಾಕೋತ ನೋಡಿ ಸ್ನೇಹಿತರೆ. ಉಪ್ಪು ಹಾಕೋಬೇಕಂದ್ರೆ ಒಂದು ಸ್ವಲ್ಪ ಹುಂಚುಳಿ ಹಾಕ್ಕೊಂಡು ಕುದಿಲ್ರಿ. ಕುದ್ದಿಂದ ಒಂದು ಬೆಲ್ಲ ಉಪ್ಪು ಹಾಕೊಂಡ್ರೆ ಆತು ನೋಡಿ, ಟೇಸ್ಟ್ ಮಾತ್ರ ಭಾರಿ ಕೊಡುತ್ತೆ. ಇದು ಕುದಿಯಾಕೈತೆ ನೋಡಿ. ಕುದಿ ಹೊತ್ನ್ಯಾಗ ಉಪ್ಪು ಹಾಕೋಬೇಕು ನೋಡಿ. ಬೆಲ್ಲ ಹಾಕೋರಿ, ನಮಗೇನು ಬೆಲ್ಲ ಇಷ್ಟ ಇಲ್ಲ, ಸ್ಕಿಪ್ ಮಾಡ್ತೀನಿ. ನೀವು ಬೇಕಾದ್ರೆ ಹಾಕೋಬೋದು ನೋಡಿ. ಹಾಕೊಂಡು ಟೇಸ್ಟ್ ಮಾತ್ರ ಭಾರಿ ಆಗುತ್ತೆ. ಇದು ಕುದಿಲಿ ಬರ್ರಿ ಸ್ನೇಹಿತರೆ, ಒಂದು 5 ನಿಮಿಷ ಕುದಿಲಿ ಮುಚ್ಚು ನೋಡಿ. ಕುದಿಯಾಕತ್ತು ಸ್ನೇಹಿತರೆ. ಇವಾಗ ಏನು ಮಾಡ್ರಿ ಅಂದ್ರೆ, ಏನು ರುಬ್ಬಿಟ್ಕೊಂಡಿರ್ತೀರ ಮಸಾಲೆ, ಆ ಮಸಾಲೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಬೇಕು ರೀ. ಇದು ಚೆನ್ನಾಗಿ ಅದು ಮಸಾಲೆ ಅದ್ರ ಕೂಡ ಕೂಡ್ತಿ ಅಂದ್ರೆ ಎಣ್ಣೆ ಬಿಡುತ್ತೆ ರೀ, ಇನ್ನು ಟೇಸ್ಟ್ ಮಾತ್ರ ಸೂಪರ್ ಇರುತ್ತೆ ನೋಡಿ. ಇದು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಕೈ ಬಿಡ್ಲಾರಂಗೆ ಮಿಕ್ಸ್ ಮಾಡ್ಕೊಂಡು ಮಿಕ್ಸ್ ಆಗಿ ಆಗತ್ತೆ ರೀ ಅದು. ಮಿಕ್ಸ್ ಆಗಿಂದ ಅದು ಅದು ಕುದಿರಾಗನೇ ಇದನ್ನು ಬಟ್ಲ ತೊಳ್ಕೊಂಬರೋಣ ಬನ್ನಿ. ಬಟ್ಲ ತೊಳ್ಕೊಂಬಂದು ಹಾಕ್ಕೊಂಡ್ರೆ ಎಷ್ಟು ಗಟ್ಟಿ ಬೇಕು ಅಳಕ್ ಬೇಕೋ, ಇದು ಅಳಕಾದ್ರೆ ಟೇಸ್ಟ್ ಆಗ ನೋಡಿ, ಗಟ್ಟಿದ್ರೇ ಟೇಸ್ಟ್ ಆಗುತ್ತೆ. ಅದನ್ನು ತೊಳ್ಕೊಂಬಂದು ಹಾಕಿದ್ವಿ ಅಂದ್ರೆ ಕರೆಕ್ಟ್ ಆಗ್ಬೇಕಂತ ನಾ ಅನ್ಕೊಂಡು ನೋಡಿ. ಇದನ್ನು ಹಾಕಿ ನೋಡಿ ಸ್ನೇಹಿತರೆ, ತೊಳ್ಕೊಂಬಂದಿದ್ದನ್ನು. ತೀರಾ ನೀರು ಹಾಕಬೇಡಿ, ತೀರಾ ನೀರು ಹಾಕಿದ್ರೆ ಟೇಸ್ಟ್ ಮಾತ್ರ ಅಷ್ಟೊಂದು ಚೆನ್ನಾಗಿರಲ್ಲ. ನೀರು ನೋಡಿ ಕಮ್ಮಿ ಹಾಕೋರಿ. ನೋಡಿ ಮಸ್ತ್ ಕುದಿಬೇಕ್ರಿ ಇದು. ಇನ್ನು ನೀರು ಹಾಕ್ಕೊಂದಿವಲ್ಲ, ಹಸಿ ವಾಸನೆ ಹೋಗೋವರೆಗೆ ಕುದಿಬೇಕ್ರಿ. ನಿಮ್ಮ ತಾಕ ಸಾಂಬಾರು ಪೌಡ್ರ್ ಇತ್ತಂದ್ರೆ ಹಾಕೋರಿ. ನನಗೆ ಏನು ಸಾಂಬಾರು ಪೌಡ್ರ್ ಇದ್ದಿಲ್ಲ, ಅಜ್ವಾನ್ ಪೌಡ್ರ್ ಇದ್ದಿಲ್ಲ, ಚಿಕನ್ ಮಸಾಲೆ ಐತ್ರಿ, ಅದನ್ನೇ ಹಾಕೊಂಡು ನೋಡಿ. ಇದ್ದಿದ್ರಾಗನೇ ಮನ್ಯಾಗ ಏನಿರುತ್ತೆ ಅದನ್ನೇ ಹಾಕೊಂಡು ಮಾಡೋದು. ಟೇಸ್ಟ್ ಮಾತ್ರ ಚಿಕನ್ ಗತಿನೇ ಕೊಡ್ಬೇಕಂದ್ರೆ ಚಿಕನ್ ಮಸಾಲೆ ಹಾಕ್ಕೊಳ್ಳೇಬೇಕು ರೀ. ಟೇಸ್ಟ್ ಅದನ್ನೇ ಕೊಡ್ಬೇಕಂದ್ರೆ ನಿಮಗೆ. ಇದನ್ನು 5 ನಿಮಿಷ ಮುಚ್ಚಿಡೋಣ್ರಿ ಮಿಕ್ಸ್ ಮಾಡೋಕ್ಕಿಂತ. ನೋಡಿ, 5 ನಿಮಿಷ ಮುಚ್ಚಿಟ್ಟೆ, ಕುದಿಯಾಕತ್ತೈತ್ರಿ ಇವಾಗ. ಬನ್ನಿ, ಇಟ್ಟು ಮಿಕ್ಸ್ ಮಾಡಿ ಸೋಯಾ ಹಾಕ್ಬೇಕ್ರಿ ಇವಾಗ. ಕುದಿಯಾಕತ್ತೆ ಸ್ನೇಹಿತರೆ, ಮುಗೀತ್ರಿ ಮಸಾಲೆ. ನಾ ಮಾತ್ರ ನೀರು ಹಾಕೊಳ್ಳಿ, ಇಷ್ಟೇ ಮಸಾಲೆ ಒಳಗನೆ ಸೋಯಾ ಕರಿ ಮಾಡ್ಕೊತೀನಿ. ನೀವು ಯಾವ ಥರ ಮಾಡ್ತೀರಿ ಸೋಯಾ ಕರಿ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ನಾನು ಕೂಡ ಸೋಯಾ ಉಸು ಹಾಕ್ತೀನಿ ನೋಡಿ. ಉಸು ಸೋಯಾ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಬೇಕು ಇದನ್ನು.
ಚೆನ್ನಾಗಿ ಮಿಕ್ಸ್ ಮಾಡಿ ಮುಚ್ಚಬೇಕ್ರಿ. 5-10 ನಿಮಿಷ ಕುದಿಬೇಕು ನೋಡಿ ಸ್ನೇಹಿತರೆ. ಇದು ಕುದ್ದು ಕುದ್ದು ಗಟ್ಟಿ ಆಗ್ಬೇಕು ಇದು. ಹಂಗಂದ್ರೆ ಟೇಸ್ಟ್ ಮಾತ್ರ ಭಾರಿ ಕೊಡುತ್ತೆ ನೋಡಿ. ನಿಮಗೆ ಕೂಡ ಈ ಥರ ಬೇಕಾದ್ರೆ ಟ್ರೈ ಮಾಡಿ. ಹೆಂಗೆ ಬಂದಿತ್ತು ಅಕ್ಕ, ಹೆಂಗಿಲ್ಲ ಅಂತ ಕಮೆಂಟ್ ಹಾಕಿ, ಖುಷಿ ಆಗುತ್ತೆ ನೋಡಿ. ನನಗೂ ಕೂಡ ರೆಸಿಪಿ ತೋರಿಸಿ ಸಿಸ್ಟರ್, ರೆಸಿಪಿ ತೋರಿಸಿ ಅಂತ ಭಾಳ ಜನ ಕೇಳ್ತಿರ್ತೀರಿ. ಅದಕ್ಕೆ ಅವ್ರಿಗೋಸ್ಕರ ಆಯಿತು ರೆಸಿಪಿ. ಮತ್ತು ಒಬ್ಬರು ಸಿಸ್ಟರ್ ಸೀರೆ ತೋರಿಸಿ ಅಂತಿದ್ರಿ. ಎರಡು ಮಿಕ್ಸ್ ಮಾಡಿ ಹಾಕಾಕತ್ತೀನಿ ನೋಡಿ ಸ್ನೇಹಿತರೆ. ವಿಡಿಯೋ ಇಷ್ಟ ಆಗೈತೆ ಅಂತ ಅನ್ಕೋತೀನಿ. ಇದು ಇನ್ನೊಂದು ಸ್ವಲ್ಪ ಕುದಿಬೇಕು ನೋಡಿ, ಇನ್ನೂ 5-10 ನಿಮಿಷ ಕುದಿಬೇಕು ನೋಡಿ. ಚೆನ್ನಾಗಿ ಎಷ್ಟು ಚೆನ್ನಾಗಿ ಕುದೀತದೆ ಅಷ್ಟು ಚಲೋ ನೋಡಿ. ಇದು ಪಲ್ಯ ರುಚಿ ಟೇಸ್ಟ್ ಆಗುತ್ತೆ ರೀ. ನೋಡಿ ಸ್ನೇಹಿತರೆ, ಫೈನಲ್ ಆಗಿ ಪಲ್ಯ ಆಯಿತು. ಬನ್ನಿ ಸ್ನೇಹಿತರೆ, ದೊಡ್ಡಮ್ಮಗೆ ಒಂದಿಟ್ಟು ಹಾಕಿ ಕಳಿಸ್ತೀನಿ. ನಿಮಗೂ ಕೂಡ ಸರ್ವ್ ಮಾಡಿ ತೋರ್ಸಕತ್ತೀನಿ ನೋಡಿ. ಟೇಸ್ಟ್ ಮಾತ್ರ ಸೂಪರ್ ಇದೆ ನೋಡಿ. ನೋಡಿ ಸ್ನೇಹಿತರೆ, ನಿಮಗೂ ಇಷ್ಟ ಆಗೈತೆ ಅಂತ ಅನ್ಕೋತೀನಿ ರೀ. ಸೂಪರ್ ಇದೆ ನೋಡಿ. ಈ ಥರ ಮನೆಯಲ್ಲೇ ಟ್ರೈ ಮಾಡಿ, ಟ್ರೈ ಮಾಡಿ, ಸೂಪರಾಗಿರುತ್ತೆ. ನೀವು ನಿಮ್ಮ ಮಕ್ಕಳು ಮನೆ ತುಂಬ ಹೊಟ್ಟೆ ತುಂಬ ಉಣ್ಬೋದು. ಬಾಯ್ ಸ್ನೇಹಿತರೆ, ಮತ್ತೆ ಸಿಗುವ ನಿಮ್ಗೆ.